ಏ ಪೂಜಾ, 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 ಎಲ್ಲ ಅವಳು? ಇವಳು ಕಾಣಿಸ್ತಾನೆ ಇಲ್ವಲ್ಲ, ಅವಳು ಇಲ್ವೋ ಮನೇಲಿ? ಲೇ ಪೂಜಾ! ಓ ಶಾಂತಕ್ಕ. ಏ ಪೂಜಾ, ಏನಮ್ಮಿ ಬಾಗ್ಲು ತಗ್ಲಾಕ್ಬಿಟ್ಟು ಎಲ್ಲೋಗಿದ್ಯಾ? ಅಷ್ಟೊಂದ್ಸರಿ ಕೂಗ್ತಾ ಇದ್ದೀನಿ, ಅನ್ನಲ್ಲ ಹೋಗೋನಲ್ಲ. ಏ ಶಾಂತಕ್ಕ, ಒಳಗಡೆ ಒಂಚೂರು ಕೆಲಸ ಇತ್ತು, ಮಾಡ್ತಾ ಇದ್ದೆ. ಏನಕ್ಕ ಇಷ್ಟು ದೂರ ಬಂದ್ಬಿಟ್ಟಿದೀಯ ನನ್ನ ಹುಡ್ಕೊಂಡು? ನಿಮ್ಮತ್ತೆ ಇಲ್ವೇನೆ ಪೂಜಾ ಮನೇಲಿ? ಏ ಇಲ್ಲ ಕಣಕ್ಕ, ಇವಾಗ ತೋಟಕ್ಕೆ ಹೋಗ್ಬರ್ತೀನಿ ಅಂತ ಹೋಗದೆ. ಯಾಕೆ, ಏನು ವಿಷಯ? ಏ ಅದೇ ಕಣೆ ಪೂಜಾ, ನೀನು ಹೇಳಿದ್ದಲ್ಲ ಹೊಸ ವರ್ಷಕ್ಕೆ ಒಂದೆರಡು ಸೀರೆ ತಗೊಳ್ಳೋಣ ಕಣಕ್ಕ, ನಮ್ಮ ಅತ್ತೆ ಗೊತ್ತಾಗ್ದಂಗೆ ಹೋಗೋಣ ಒಂದಿನ ಹೇಳು ಬಂದಿದ್ದಲ್ಲ, ಅದಕ್ಕೆ ಬಂದೆ ಕಣೆ ಹೇಳೋಣ ಅಂತ. ನಾಳೆ ಹೊಸ ವರ್ಷ ಅಲ್ವಾ, ಬತ್ತೀಯಾ? ಇವತ್ತು ಸಾಯಂಕಾಲ ಹೋಗ್ಬಿಟ್ಟು ತಂದ್ಬಿಡೋಣ ಸೀರೆಗಳನ್ನ. ಓ ನಾಳೆನೇ ಅಲ್ವೇನಕ್ಕ ಹೊಸ ವರ್ಷ, ಮರ್ತೇ ಬಿಟ್ಟಿದ್ದೀನಿ ಕಣಕ್ಕೋ. ಹ್ಞೂ ಮತ್ತೆ ಹೋಗೋಣ ಸಾಯಂಕಾಲಕ್ಕೆ. ನಮ್ಮ ಅತ್ತೆಗೇನು ಹೇಳಲ್ಲ, ಹಂಗೆ ಹೋಗೋಣ. ನೀನು ಹೇಳ್ದ ನಿಮ್ಮ ಅತ್ತೆಗೆ? ಏ ಇಲ್ಲ ಕಣೆ ಪೂಜಾ, ಹೇಳಿಲ್ಲ. ಹೋದ್ ಸರಿ ಹಿಂಗೆಯಾ ಏನಕ್ಕೋ ಸೀರೆ ತರಕ್ಕೆ ಹೋದಾಗ ಏ ನನಗೂ ತಗೊಂಬಂದ್ಬಿಡಿ ಶಾಂತ ಅಂತ ದುಡ್ಡು ಕೊಟ್ಬಿಟ್ಟಿದ್ರು ನಮ್ಮ ಅತ್ತೆ. ಈಗೇನು ಹೇಳಕ್ ಹೋಗಲ್ಲ, ಸುಮ್ಮನೆ ಅವ್ರಿಗೆ ಒಪ್ಪವು ಒಪ್ತಿದ್ದವು ನಂಗೆ ಗೊತ್ತಾಗಲ್ಲ, ತಂದಮೇಲೆ ಏ ಹಿಂಗವೆ ಹಂಗವೆ ಅಂತ ಬೈಸ್ಕೊಳ್ಳೋದ್ಯಾಕೆ? ಅದಕ್ಕೆ ನಾನು ಹೇಳಕ್ಕೆ ಹೋಗಲ್ಲ ಕಣೆ ಪೂಜಾ. ಓ ಸರಿ ಶಾಂತಕ್ಕ, ಹಂಗಾರೆ ಎಷ್ಟು ಗಂಟೆ ಬಸ್ಗೆ ಹೋಗೋಣ? ಬಸ್ ಸ್ಟಾಪ್ ಹತ್ರಕ್ಕೆ ಬಂದ್ಬಿಡಿ, ನಾನು ಅಲ್ಲಿಗೆ ಬರ್ತೀನಿ. ಹ್ಞೂ ಹ್ಞೂ ಸರಿ, ಹಂಗಾರೆ ಒಂದು 4 ಗಂಟೆ ಬಸ್ಗೆ ಹೋಗ್ಬಿಟ್ಟು ಒಂದು 6 ಗಂಟೆ ಬಸ್ಗೆ ವಾಪಸ್ ಬಂದ್ಬಿಡೋಣ ಕಣೆ ಪೂಜಾ. ನಾನು 4 ಗಂಟೆ ಅಷ್ಟರಲ್ಲಿ ಬರ್ತೀನಿ ಬಸ್ ಸ್ಟಾಪ್ ಹತ್ರಕ್ಕೆ, ಮಿಸ್ ಮಾಡಬೇಡ. ಬಸ್ ಮಿಸ್ ಆದರೆ ಆಮೇಲೆ 4:30ವರೆಗೂ ಕಾಯ್ಬೇಕಾಯ್ತದೆ. 4 ಗಂಟೆ ಅಷ್ಟರಲ್ಲಿ ನೀನು ಬಂದ್ಬಿಡು, 4 ಗಂಟೆ ಬಸ್ಗೆ ಹೋಗೋಣ. ಹ್ಞೂ ಸರಿ ಶಾಂತಕ್ಕ, ನಾನು 4 ಗಂಟೆ ಬಸ್ ಅಷ್ಟರಲ್ಲಿ ಅಲ್ಲಿ ಬರ್ತೀನಿ ಬಸ್ ಸ್ಟಾಪ್ ಹತ್ರಕ್ಕೆ, ನೀವು ಬಂದ್ಬಿಡಿ ಹಂಗಾರೆ. ಏ ಪೂಜಾ, ಪೂಜಾ, ಏ ಪೂಜಾ ಬಂದ್ರು ಕಣೆ ನಿಮ್ಮತ್ತೆ. ಏ ಬಂದ್ರು ಬರ್ತಾರೆ ಬಿಡಕ್ಕ. ಓ ಶಾಂತಮ್ಮ, ಏನು ಇಷ್ಟು ದೂರ ಬಂದ್ಬಿಟ್ಟಿದ್ದೀನಿ ನಮ್ಮ ಮನೆ ಕಡೆಗೆ? ಏ ಅದು ಹಿಂಗೆ ಬಂದಿದೆ ಕಣಜ್ಜಿ, ಹಂಗೆ ನಿನ್ನ ಸೊಸೆನ ಮಾತಾಡ್ಸ್ಕೊಳೋಣ ಅಂತ ಬಂದೆ ಅಷ್ಟೇ. ಹ್ಞೂ ಓ ಹಂಗ. ಪೂಜಾ, ಕಾಫಿ ಗೀಫಿ ಮಾಡ್ಕೊಡಿ ಶಾಂತಮ್ಮಂಗೆ, ಏನೋ ಅಪರೂಪಕ್ಕೆ ಬಂದವಳು ಪಾಪ. ಏ ಅಜ್ಜಿ, ಕಾಫಿ ಗೀಫಿ ಏನು ಬೇಡ, ನಂಗೂ ಮನೆ ತಾವ್ ಕೆಲಸ ಅವಸಾನೆ, ಹೋಯ್ತೀನಿ. ಹ್ಞೂ ಹ್ಞೂ ಬರ್ಲವೇ ಶಾಂತ? ಹ್ಞೂ ಬರ್ತೀನಿ ನಾನಿನ್ನ. ಹೋಗು, ನಿನ್ ಕೆಲಸವೇನೋ ಮಾಡ್ಕೊ ಹೋಗ್ ಪಾಪ. ಹ್ಞೂ ಸರಿ ಶಾಂತಕ್ಕ, ಹೋಗ್ಬಾ. ಹ್ಞೂ ಸರಿ ಕಣಜ್ಜಿ, ನಾನಿನ್ ಬರ್ತೀನಿ. ಹ್ಞೂ ಸರಿ ಆಯಿತು ಕಣವ, ಕಾಫಿ ಕುಡ್ಕೊಂಡು ಹೋಗ್ಬೋದಾಗಿತ್ತು. ನಿನಗೂ ಏನೋ ಕೆಲಸ ಅಂತಿ ಮನೇಲಿ. ಸರಿ ಹೋಗ್ಬಿಟ್ವಾ. ನಿಮ್ಮ ಅತ್ತೆ ಚೆನ್ನಾಗವಳು ತಾನೆ? ಹ್ಞೂ ಕಣಜ್ಜಿ, ನಮ್ಮ ಅತ್ತೆಗೇನು ಚೆನ್ನಾಗವ್ರೆ. ಹ್ಞೂ ಸರಿ ಸರಿ, ಹಂಗಾರೆ ಹೋಗು ನೀನು, ನಾಷ್ಟ ಗಿಷ್ಟ ಮಾಡಬೇಕೇನೋ ಪಾಪ, ಹೋಗಿ ಮಾಡ್ಕೊ ಹೋಗು. ಹ್ಞೂ ಕಣಜ್ಜಿ, ಮಾಡಬೇಕು, ಲೇಟ್ ಆಯಿತು. ಹ್ಞೂ ಬರ್ತೀನಿ, ಇನ್ನೊಂದ್ಸರಿ ಯಾವಾಗಾರ ಬರ್ತೀನಿ ಬಿಡಿ.
ಏ ಪೂಜಾ, ನೀನೇನು ಮಾಡಿದೆ ನಾಷ್ಟವ? ಹೊಟ್ಟೆ ಯಾಕೋ ಕರಕರ ಅಂತ ಅದೇ, ಏನು ಮಾಡಿದ್ದಿ ನಾಷ್ಟವ? ಏ ಅತ್ತೆ, ರೊಟ್ಟಿ ಕಲ್ಸಿಕ್ಕಿದ್ದೀನಿ ಕಣ, ಮಾಡ್ಕೊಡ್ತೀನಿ. ಎಷ್ಟೊತ್ತು ಹೋಗಿ ನೀವು ಕೈ ಕಾಲು ಮುಖ ತೊಳ್ಕೊಂಬರೋಗಿ, ಅಷ್ಟೊತ್ತಿಗೆ ರೊಟ್ಟಿ ಹಾಕ್ಕೊಡ್ತೀನಿ. ಏ ಏನೇ ಪೂಜಾ, ವಾರದಲ್ಲಿ 4 ದಿನ ರೊಟ್ಟಿ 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 ಅಂತೀಯ. ನನಗೂ ಅಲ್ಲಾಗದೆ ಇರೋದಕ್ಕೂ, ನೀನು ರೊಟ್ಟಿ ಮಾಡೋದಕ್ಕೂ, ನನಗೆ ಹೊಟ್ಟೆ ಹಸಿಯೋದಕ್ಕೂ, ಏನು ರೊಟ್ಟಿ ಬಿಟ್ಟು ಬೇರೆ ಏನು ಮಾಡೋಕ್ಕೆ ಬರೋದೇ ಇಲ್ಲ ನಾವು ನಿಂಗೆ. ಅತ್ತೆ, ನಮ್ಮ ಮನೇಲಿ ರೊಟ್ಟಿ ಮಾಡಾಲೇ 2 ವಾರ ಆಗತ್ ಕಣ, ಇವತ್ತೇ ಏನು ಮಾಡೋಣ ಅಂತ ಕಲಸಿಕ್ಕಿದ್ದೀನಿ. ನಿಮಗೆ ಅಲ್ಲಿಗೆ ಸವ್ಯಂಗೆ ಮೆತ್ತಗೆ ಮಾಡ್ಕೊಡ್ತೀನಿ, ಹೋಗಿ ತಿನ್ನಿವ್ರಂತೆ. ಹ್ಞೂ, ನೀನು ತಿನ್ನಕ್ಕೆ ಮುಂಚೆ ಹಿಂಗೆ ಕಣ ಹೇಳೋದು, ಮೆತ್ತಗೆ ಮಾಡ್ಕೊಡ್ತೀನಿ ಕಣತೆ, ತಿನ್ನತ್ತೆ ಅಲ್ಗಾಯ್ತವೆ ಅಂತೀಯ. ಆಮೇಲೆ ತಟ್ಟೆಗೆ ಹಾಕಿದ್ಮೇಲೆ ನನ್ನ ಬಾಯಿ ಒಳಗೆ ಕುಯ್ಕೋಕ್ಕಾಗಲ್ಲ ಅವನ್ನ, ಹಂಗೆ ಮಾಡಿ ಇಕ್ಕಿರ್ತೀಯ. ಅತ್ತೆ, ಇವಾಗ ತಿಂದ ಮೇಲೆ ಮಾತಾಡಿ, ಸುಮ್ಮನೆ ಮುಂಚೆನೇ ಏನೇನೋ ಹೇಳ್ಬೇಡಿ ನೀವು. ನೀವು ಹೋಗಿ ಕೈಕಾಲು ಮುಖ ತೊಳ್ಕೊಂಬರೋಗಿ ಫಸ್ಟು, ನಾನು ಮೆತ್ತಗೆ ಮಾಡ್ಕೊಡ್ತೀನಿ ಕಣ, ತಿನ್ನಿವ್ರಂತೆ. ಹ್ಞೂ, ಅದನ್ನು ನೋಡ್ತೀನಿ ತಗೋ. ಇನ್ನೇನು ಕೈಕಾಲು ಮುಖ ತಾನೇ ತೊಳ್ಕೊಂಬರ್ತೀನಿ, ಹೋಗಿ ಮಾಡೋಗು. ಅದೇನು ಮಾಡಿರ್ತೀಯೋ ನಾನು ನೋಡ್ತೀನಿ, ಅದು ಹೆಂಗೆ ಮೆತ್ತಗೆ ಮಾಡ್ತೀಯೋ ಗಟ್ಟಿಗೆ ಮಾಡ್ತೀಯೋ ಗೊತ್ತಾಯ್ತದೀಗ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಅತ್ತೆ ಏನು ಜೋರು ಮಾಡ್ತಾರೆ. ಏನು ವಾರದಲ್ಲಿ ಒಂದಿನ ರೊಟ್ಟಿ ಸುಟ್ಕೊಂಡು ತಿನ್ನೋಕ್ಕೂ ನಮಗೆ ಸ್ವಾತಂತ್ರ್ಯ ಇಲ್ಲ. ಇರಲಿ, ಆಲೇ 10 ಗಂಟೆ ಆಗದೆ, ಬೇಗ ಬೇಗ ರೊಟ್ಟಿ ಸುಟ್ಬಿಟ್ಟು ಮಧ್ಯಾಹ್ನ ಕಡೆಗೆ ಮಾಡಿಟ್ಬಿಟ್ಟು 4 ಗಂಟೆ ಬಸ್ ಅಷ್ಟರಲ್ಲಿ ರೆಡಿ ಆಗ್ಬಿಟ್ಟು ಹೋಗ್ಬಿಡೋಣ. ನಮ್ಮ ಅತ್ತೆಗೆ ಗೊತ್ತಾದ್ರಿಂದ ಹೋಗೋಕ್ಕೂ ಬಿಡಲ್ಲ, ಅದನ್ನ ಮಾಡಿ ಇದನ್ನ ಮಾಡಿ ಅಂತ ಹಿಡ್ಕೋತಾರೆ. ಸರಿ ಫ್ರೆಂಡ್ಸ್, ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಯಾವ್ಯಾವ ಸೀರೆ ತಗೊಂಡೆ, ಯಾವ ಅಂಗಡಿಗೆ ಹೋದೋ ಅಂತ ನಿಮಗೆ ತೋರಿಸ್ತೀನಿ ನಾನು. ಎಲ್ಲರೂ ಕಾಯ್ತಾ ಇರಿ. ಹಂಗೆ ಎಲ್ಲರೂ ನಮ್ಮ ಚಾನಲ್ಗೆ subscribe ಮಾಡಿಕೊಂಡು support ಮಾಡಿ ಫ್ರೆಂಡ್ಸ್. ಬಾಯ್.